ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್. ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಜೈ ಜವಾನ್, ಜೈ ಜವಾನ್. ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಬೇಕೇ ಬೇಕಂತ ಡಾಕ್ಟರ್ ಬೇಕಂತ ಹೇಳು. ಬೇಕು
ಏ ಸಾರ್ ಬಂದ ಇಲ್ಲ ತಡಿ ಬಂತ.
ಈಗ ಬೇಕೇ ಬೇಕಂದ್ರೆ ಡಾಕ್ಟರ್ ಬೇಕಂತ ಹೇಳು. ಓಕೆ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜೈ ಜವಾನ್, ಜೈ ಜವಾನ್. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಏನೇ ಬರಲಿ, ಏನೇ ಬರಲಿ. ಜೈ ಕಿಸಾನ್, ಜೈ ಕಿಸಾನ್, ಜೈ ಜವಾನ್. ಬೋಲೋ ಭಾರತ್ ಮಾತಾ ಕಿ.
ಅಣ್ಣ ಅಣ್ಣ ಕ್ಲಿಕ್ ಮಾಡಲಾ?
ಹ್ಞೂ, ಬಂದ್ ಮಾಡ.
ಏ ಇಲ್ಲ, ಕಂಟಿನ್ಯೂ
ಕಂಟಿನ್ಯೂ ಇರಲಾ?
ಕಂಟಿನ್ಯೂ ಐತಿಟ್ಗ.
ಕಂಟಿನ್ಯೂ.
ಹ್ಞೂ ಸರ್, ಚಲೋ ಐತೆ ತಗೋರಿ ಸರ್.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕನಕಗಿರಿಯವರ ಮುಖಾಂತರ ಕೊಪ್ಪಳ ಅಧಿಕಾರಿಗಳಿಗೆ ನಾವು ಮನವಿ ಸಲ್ಲಿಸ್ತಾ ಇದೀವಿ. ಏನಪ್ಪಾ ಅಂತಂದ್ರೆ, ಈಗ ಆಲ್ರೆಡಿ ಎರಡು ತಿಂಗಳಿಂದ ಕನಕಗಿರಿಯಲ್ಲಿ ಅರವಳಿಕೆ ತಜ್ಞರಿಲ್ಲ, ಹೆರಿಗೆ ತಜ್ಞರು ಇಲ್ಲ, ಕಣ್ಣಿನ ತಜ್ಞರು ಇಲ್ಲ, ಮೂಳೆಯ ತಜ್ಞರು ಇಲ್ಲ, ಪ್ರಯೋಗಾಲಯ ಮತ್ತು ತಂತ್ರಜ್ಞರು ಮತ್ತು ನೇತ್ರ ಸಹಾಯಕ ಅಧಿಕಾರಿಗಳು ಯಾರು ಇಲ್ಲ. ವೈದ್ಯಾಧಿಕಾರಿಗಳಿಲ್ಲದೆ ಪ್ರತಿಯೊಬ್ಬ ಹೆರಿಗೆ ಸಮಯದಲ್ಲಿ ಏನಾದ್ರೂ ತ್ರಾಸಾದ್ರ ಇಮಿಡಿಯೇಟ್ಲಿ ಗಂಗಾವತಿ ಕಳಿಸ್ತಾ ಇದಾರೆ. ಮಾನ್ಯ ಅಧಿಕಾರಿಗಳೇ, ನಾವು ನಿಮಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂತ ಇದೀವಿ, ಶೀಘ್ರಗತಿಯಲ್ಲಿ ಕನಕಗಿರಿಯಲ್ಲಿ ಸರ್ಕಾರಿ ಹಾಸ್ಪಿಟಲ್ ಅಲ್ಲಿ ಏನು ವೈದ್ಯಾಧಿಕಾರಿಗಳು ಇರಬೇಕು. ಈಗ ಆಲ್ರೆಡಿ ತಾಲೂಕು ಆರೋಗ್ಯ ಕೇಂದ್ರ ಅಂತಂದೇಳಿ ಘೋಷಣೆ ಮಾಡಿದ್ದೀರಿ ಕೂಡ, ಬಟ್ ಆದ್ರೆ ಇಲ್ಲಿವರೆಗೆ ಆದ್ರೂ ಯಾವ ಅಧಿಕಾರಿಗಳು ಕನಕಗಿರಿಯಲ್ಲಿ ಕರೆಕ್ಟ್ ಆಗಿ ಇರ್ತಾ ಇಲ್ಲ. ಡೆಪ್ಟೇಷನ್ ಬರ್ತಾ ಇದಾರೆ, ಡೆಪ್ಟೇಷನ್ ಮೇಲೆ ಹೋಗ್ತಾ ಇದಾರೆ. ಈ ತರ ಸಮಸ್ಯೆಯಾಗಿ ಇವತ್ತು ಎಷ್ಟೋ ಪೇಷಂಟ್ಗೆ ಅನಾನುಕೂಲ ಆಗಿ ಬೇರೆ ಬೇರೆ ಅಂದ್ರ ಸರ್ಕಾರಿ ಹಾಸ್ಪಿಟ್ಲಿಗೆ ಹೋಗೋದ್ ಬಿಟ್ಟು ಬೇರೆ ಬೇರೆ ಹಾಸ್ಪಿಟಲ್ ಹೋಗಿ ದುಡ್ಡು ದುಂದು ವೆಚ್ಚ ಆಗ್ತಾ ಇದೆ. ಮಾನ್ಯ ಅಧಿಕಾರಿಗಳು ಸೂಕ್ತ ರೀತಿಯಿಂದ ಪರಿಶೀಲಿಸಿ ಅದು ಮತ್ತು ಪರ್ಮನೆಂಟ್ ವೈದ್ಯಾಧಿಕಾರಿಗಳನ್ನು ನೇಮಕ ಮಾಡಿಕೊಡ್ಬೇಕು. ಅದ್ರ ಜೊತೆಗೆ ಎಲ್ಲ ಒತ್ತಾಯಗಳನ್ನು ಆದಷ್ಟು ಶೀಘ್ರಗತಿಯಲ್ಲಿ ಪರಿಹರಿಸಬೇಕಂತಂದೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಎಲ್ಲರ ಮುಖಾಂತರ ನಾವು ಮನವಿ ಮಾಡ್ತಾ ಇದೀವಿ. ಮತ್ತೆ ಹೋರಾಟಗಾರರ ಮುಖಾಂತರ ಮತ್ತು ಎಲ್ಲ ಸಾರ್ವಜನಿಕರ ಮುಖಾಂತರ ನಾವು ತಮ್ಮಲ್ಲಿ ಮನವಿ ಮಾಡ್ಕೊಂತಾ ಇದೀವಿ. ಇದು ಆದಷ್ಟು ಶೀಘ್ರಗತಿಯಲ್ಲಿ ಎಷ್ಟು ದಿನಗಳ ಒಳಗಾಗಿ ಆಗುತ್ತಂತಂದೇಳಿ ನಮಗೆ ಲಿಖಿತವಾಗಿ ಒಂದು ಮೆಮೊರಾಂಡಮ್ ಕೊಡೋದ್ರ ಮುಖಾಂತರ ತಾವು ಸ್ಪಂದಿಸ್ಬೇಕಂತಂದೇಳಿ ಈ ಲೆಟರ್ ಮುಖಾಂತರ ನಾವು ನಿಮಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಕಟ್ ಮಾಡಲಿ ಅಂತ ಫೋನ್ ಕಟ್ ಮಾಡಲಿ, ಫೋನ್ ಕಟ್ ಮಾಡಿ. ಹೊರ ಬಿಡ್ರಿ ಗಾಡಿ, ಹೊರ ಬಿಡ್ರಿ.
ಇದರ ಒಂದು ಪ್ರತಿ ಸರ್. ಆಮೇಲೆ ಇನ್ನೊಂದೇನಂದ್ರ, ಇದರ ಒಂದು ಪ್ರತಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಿಗೆ ಮತ್ತು ಆಪ್ತ ಕಾರ್ಯದರ್ಶಿಗಳಿಗೆ ರೆಫರೆನ್ಸ್ ಮಾಡಿರೋದು ಒಂದು ಕಾಪಿ ನಮಗೆ ನಮಗೆ ಇಲ್ಲಿ ಅಡ್ರೆಸ್ ಬರ್ಬೇಕು ಸರ್ ಒಂದು. ಎರಡನೇದು, ಮಾನ್ಯ ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿಗಳು ಇದು ಲೆಟರ್ ಪಾಸ್ ಆಗ್ಬೇಕು ಸರ್. Okay sir.
ಬೆಳಕು ಹೊತ್ತಲ್ಲ ಯಾಕೆ ಬೆಳಕು ನಮ್ಮ.
ಕರ್ನಾಟಕ ರಾಜ್ಯ.